ನಮಸ್ತೆ. ಪ್ರಶ್ನೆ ಫಲಕ. ನಿಮ್ಮ ಇಷ್ಟ ದೇವರು ಅಥವಾ ಮನೆ ದೇವರನ್ನು ಪ್ರಾರ್ಥಿಸಿಕೊಳ್ಳಿ. ಈ ಚಾರ್ಟ್ನಲ್ಲಿರುವ ನಂಬರ್ ಮೇಲೆ ಒಂದು ಊದುಬತ್ತಿಯನ್ನು ಹಚ್ಚಿ ಇಟ್ಟು ಅದರಿಂದ ನಿಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿ. ಎಂಬತ್ತೆರಡು, ನಿಮ್ಮ ಮನಸ್ಸು ಚಂಚಲವಾಗಿದೆ, ಸ್ಥಿರ ಮಾಡಿಕೊಳ್ಳಬೇಕು. ಎಂಬತ್ತ್ಮೂರು, ಇನ್ನೂ ಅಮಾವಾಸ್ಯೆವರೆಗೂ ಕಾಡಾಟವಿರುವುದು. ಎಂಬತ್ನಾಲ್ಕು, ದೇವರ ಪೂಜೆ ಮಾಡು. ಎಂಬತ್ತೈದು, ಭೂಮಿಗೆ ಹಾಲು ಹಾಕು. ಎಂಬತ್ತಾರು, ಹೊಸ ಜಾಗವನ್ನು ಖರೀದಿ ಮಾಡುತ್ತೀಯಾ. ಎಂಬತ್ತೇಳು, ಇನ್ನು ಮೇಲೆ ಯಾವುದಕ್ಕೂ ಚಿಂತೆ ಮಾಡದಿರು. ಎಂಬತ್ತೆಂಟು, ಬಾವಿ ಬೋರ್ವೆಲ್ ತೋಡಿಸು, ನಿನಗೆ ಸುಖವಿದೆ. ಎಂಬತ್ತೊಂಬತ್ತು, ರಾಜಮನ್ನಣೆ ಇದೆ. ತೊಂಬತ್ತು, ಗುರುಬಲವಿದೆ. ತೊಂಬತ್ತೊಂದು, ಏನು ತಿಳಿಯದಂತೆ ಇದ್ದರೆ ಮುಂದೆ ಸುಖವಿದೆ. ತೊಂಬತ್ತೆರಡು, ಊರಿಗೆ ಹೋದವರ ದೇವರೇ ಬಲ್ಲ. ತೊಂಬತ್ತ್ಮೂರು, ಇದ್ದ ಮೂವರಲ್ಲಿ ಕದ್ದವರಾರು. ತೊಂಬತ್ನಾಲ್ಕು, ಯೋಚಿಸಬೇಡ. ತೊಂಬತ್ತೈದು, ಹೋಗಿ ಕರೆದುಕೊಂಡು ಬಾ. ತೊಂಬತ್ತಾರು, ಸುಖವಿದೆ. ತೊಂಬತ್ತೇಳು, ಎಲ್ಲರೂ ನಿನ್ನಂತೆ ಇರುವುದಿಲ್ಲ. ತೊಂಬತ್ತೆಂಟು, ಎಲ್ಲರೂ ನಿನ್ನಂತೆ ಇರುತ್ತಾರೆ. ತೊಂಬತ್ತೊಂಬತ್ತು, ಒಳ್ಳೆಯವನಾಗಿರುತ್ತಾನೆ. ನೂರು, ನಿನಗೆ ಸುಖವಾಗುತ್ತದೆ.